ಸುಮ್ಮನೆ ಹೋದರೆ ಸರಿ, ಇಲ್ಲಿಂದನ. ಬಾಯ್ ಮಾಡ್ತೀಯ, ಬಾಯ್ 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 ಮಾಡಿಬಿಟ್ಟಿದೀಯ ಅಂದ್ರೆ ನಾವೇನು ಸುಮ್ಮನೆ ಇರಲ್ಲ. ನಾವಿಬ್ರು ಅಕ್ಕ ತಂಗಿಯರು ಹೆಂಗೆ ಅಂತ ಗೊತ್ತಿಲ್ಲ ನಿನಗೇನೂ. ಲೇ, ನಿಮ್ಮ ಬಂಡವಾಳ ಎಲ್ಲರಿಗೂ ಗೊತ್ತಿರೋದು ಹೇಳ್ರಲೆ. ಹಾಂ, ಈ ಊರಾಗೆ ಯಾರು ಹೇಳೋದೇ ಬೇಡ, ನಿಮ್ಮ ಅಕ್ಕೆ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣಯ್ಯರೇ ಹೇಳ್ತಾರೆ ನಿಮ್ಮ ಬುದ್ಧಿ ಎಂಥದ್ದು, ನೀವೆಂತಾರು ಅಂತ. ಹೇಳಿಲ್ವೇನಕ್ಕ? ಕಾಲಗಳ ತಗೊಂಡು ಕೊಟ್ಟು. ಹ್ಞೂ, ಯಾರು ಬೇಡ ಅಂಬಲ್ಲ. ಇನ್ನೊಂದೆರಡು ಸತಿ ಕೊಟ್ಟು, ಆವಾಗಲೇ ಹಿಡ್ಕೊಂಡು ಕೊಡ್ತಾಲ್ಲ, ಹಂಗೆ ಕೊಟ್ಟು. ಯಾರು ಬೇಡ ಅಂಬಲ್ಲ, ನಾವು ಯಾರು ಬಿಡ್ಸಕ್ಕೆ ಬರಲ್ಲ. ಅವ್ರು ನಾಳೆನೇ ನಾವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಮ್ಮಂಗೆ ಇಕ್ಕೊಂಡಿದ್ದೀವಿ. ಅವ್ರ ಲೆಕ್ಕದಾಗೆ ಇಲ್ಲ, ನಮ್ಮ ಮನೆ ಲೆಕ್ಕ ಬುಕ್ನಾಗೆ ಇಲ್ಲ, ಅವ್ರು ಯಾರು ಇಲ್ಲ ಅವರು. ಏಯ್, ನೀನು ಸುಮ್ಮನಿರು, ನೀನು ಮಾತಾಡಬೇಡ, ನಮ್ಮ ಸುದ್ದಿಗೆ ಬರಬೇಡ ನೀನು. ನೋಡು, ಹೇಳಿರ್ತೀನಿ. ಹ್ಞೂ, ಅದಕ್ಕೇನೂ ಅಲ್ಲ, ನೀನು ಯಾವಳು ಅಲ್ಲ ನಮಗೆ. ಅಣ್ಣ ಅದಕ್ಕೇನೆ ಮರ್ಯಾದೆ ತೆಗಿತಾ ಇದ್ದೀರ ಅಂದರೆ ನೀವೆಂತಾರಿರ್ಬೋದು. ನಾವು ಅಂತಾರೇನೆ. ಹ್ಞೂ, ನನ್ನ ಪ್ರತಾಪ್ನ ದೂರ ಮಾಡೋ ನೋಡೋಣ ಅಷ್ಟೇನೆ. ಈಗ ನಾವು ಕೆಟ್ಟವ್ರು ಕೆಟ್ಟವ್ರೇನೆ ನಾವು. ಹ್ಞೂ, ಯಾರು ಏನು ಹೇಳಿದ್ರು ಕೇಳಲ್ಲ. ನಮ್ಮ ಅಣ್ಣ ಹೇಳಿದ್ರು ಕೇಳಲ್ಲ, ನಮ್ಮ ಅಪ್ಪ ಹೇಳಿದ್ರು ಕೇಳಲ್ಲ, ನಮ್ಮ ಅಮ್ಮ ಹೇಳಿದ್ರು ಕೇಳಲ್ಲ, ಯಾರು ಹೇಳಿದ್ರು ಕೇಳಲ್ಲ ಅಷ್ಟೇನೆ. ನಿಮ್ಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡ್ತೀವಿ.
ಅವ್ರು ಓಟು ಬಿಟ್ಟಿದ್ದಾರೆ ಅಂತೇಳಿ ಅಲ್ಲಿ ಕೈ ಬಿಟ್ಟು ಸುಮ್ಮನಾಗಿದ್ದೀವಿ ಕಣಮ್ಮ. ಬಾ ನೀನು ಸುಮ್ಮನೆ, ನೀನು ಏನು ಮಾಡಬೇಕು ನಿನ್ನ ಪಾಡಿಗೆ ಅದನ್ನು ಮಾಡಿ ತೋರ್ಸು, ಆವಾಗ ಸುಮ್ಮನೆ ಆಗ್ತಾರೆ. ನೀನೇನು ಬೇರೆ ಏನೋ ತಲೆ ಕೆಡಿಸ್ಕೊಬೇಡ ಕಣಮ್ಮ, ಅಷ್ಟೇ. ನಿಂದೇನೈತೆ ಅಷ್ಟೇ ನೀನು ನೋಡ್ಕೊಂಡು ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸು.
ಚಾಲೆಂಜ್ ಮಾಡ್ತೀನಿ, ನನ್ನ ಪ್ರತಾಪ್ನ ದೂರ ಮಾಡೋ ನೋಡೋಣ, ಪ್ರತಾಪ್ನ ಕರ್ಕೊಂಡು ಹೋಗು ನೋಡೋಣ, ಸರಿನಾ? ನಾನು ಇವಾಗ ಇಬ್ಬರು ಸವಾಸನ ಬೇಡ ಅಂತ ಇಬ್ಬರು ಎಲ್ಲಿಗೋ ಹೋಗಿದ್ದಾನೆ. ನನ್ನ ಮನೆಗೆ ಬರ್ತಾನ, ನಿನ್ನ ಮನೆಗೆ ಬರ್ತಾನ ನೋಡೋಣ. ನೋಡೋಣ ಕಣೆ, ನೋಡೋಣ. ನಾನು ಇಲ್ಲೇ ನಿನ್ನ ಕಣ್ಣೆದುರಿಗೆ ಕಾಪರ ಮಾಡ್ತೀನಿ. ಇಲ್ಲೇ ಕರ್ಕೊಂಬಂದು ನನ್ನ ಗಂಡನ ಇಲ್ಲೇ ಇಕ್ಕೊಂಡು, ಇಲ್ಲೋಡು, ನಿನ್ನ ತಂಟೆಗೆ ಬರಬಾರ್ದು ಹಂಗೆ ನನ್ನ ಗಂಡನ ಇಕ್ಕೊಂಬ್ಲಿಲ್ಲ ಅಂದ್ರೆ ಕೇಳು. ಪರ್ಮುಂಡೆ. ಹ್ಞೂ, ಇನ್ನೂ ಮಾತಾಡ್ತೀಯ? ಇನ್ನು ಯಾವ ಮಕ ಇಕ್ಕೊಂಡು ಮಾತಾಡ್ತೀಯ? ಸುಮ್ಮನೆ ಹೋಗೋದ್ ಕಲಿ. ನಿನಗೆ ಮಕ ಎಲ್ಲೈತೆ ಮಾತಾಡೋಕ್ಕೆ? ಏನಕ್ಕೆ ಮಾತಾಡ್ತಾ ಇದೀಯ ನೀನು? ಸುಮ್ಮನೆ ಹೋಗೋದ್ ಕಲಿ ಇಲ್ಲಿಂದನ. ಬಾರೆ ಅಕ್ಕ, ಚಾಲೆಂಜ್ ಮಾಡಿದೀವಲ್ಲ, ಬಾ ನೋಡೋಣ. ಹ್ಞೂ, ಕರ್ಕೊಂಡೋಗ್ಲಿ ನೋಡೋಣ. ಚಾಲೆಂಜ್ ಮಾಡ್ತೀನಿ. ಹ್ಞೂ, ಯಾವುದೇ ಕಾರಣಕ್ಕೂ ಪ್ರತಾಪ್ ನಾನು ಬಿಟ್ಟೋಗಲ್ಲ. ಸುಮ್ಮನೆ ಇಲ್ಲೋಡಮ್ಮ, ನಿನ್ನ ಪಾಡಿಗೆ ನೀನು ನಿನ್ನ ಗಂಡನ ಕರ್ಕೊಂಡು ಬುದ್ಧಿವಂತಲಾಗಿ ಎಲ್ಲಾನ ಇರೋದು ಕಲಿ. ಹ್ಞೂ, ಬೇಡ ಇವ್ರ ಸವಾಸ ಬೇಡ, ಇವ್ರು ಓಟು ಬಿಟ್ಟವರು. ನಾವು ಅದಕ್ಕೇನೆ, ನಾವು ಸ್ವಂತ ಅಣ್ಣ ಅದಕ್ಕೇನೆ ನಾವು ಅಲ್ಲಿ ನೀವು ಕೈ ಬಿಟ್ಟು ಸುಮ್ಮನಾಗಿದ್ದೀವಿ ನಾವು. ಗೊತ್ತಾಯ್ತಕ್ಕ, ನೋಡಿದ್ರೆ ಗೊತ್ತಾಯಿತು. ಏನು ಮಾಡೋಣ? ಹ್ಞೂ, ನಾನು ಎಷ್ಟು ಒಳ್ಳೆ ಮಾತನಾಗ ಹೇಳಿದ್ರು ಕೇಳಲ್ಲ. ಎಷ್ಟು ಹೇಳ್ತೀವಿ ಬೇಡ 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 ಅಂತೇಳಿ, ಎಷ್ಟು ಹೇಳಿದ್ರು ಕೇಳ್ದಿಲ್ದಾರನ ಏನು ಹೇಳೋಕ್ಕಾಗುತ್ತೆ ಹೇಳಾಗ್ಲಲ್ಲನ?
ಅಲ್ಲ, ಹೇಳೋಕ್ಕಾಗಲ್ಲ ಬಿಡು, ಅವನಿಗೆ ಗೊತ್ತಾಗುತ್ತೆ ಒಂದಲ್ಲ ಒಂದಿನ ಅವನಿಗೆ ಗೊತ್ತಾಗುತ್ತೆ. ಕೈ ಬಿಟ್ಟು ನಿನ್ನ ಮಕ್ಕಳು ನೀನು ಸುಮ್ಮನೆ ಬಂದು ಇಲ್ಲೇ ಇರಮ್ಮ, ಬೇಕಾದ್ರೆ ಮನೆ ಕೊಡಿಸ್ತೀನಿ.
ಬರಲಿಲ್ವಾ? ಬೇಡ, ಕರೆದಿದ್ದೀನಿ, ಅದೇನು ಮಾಡ್ತಾನೆ ಗೊತ್ತಾಗುತ್ತೆ. ಹ್ಞೂ, ಸಾಲ ಐತೆ, ಸಾಲ ತೀರಿಸ್ಬೇಕು, ಬಡ್ಡಿ ಎಲ್ಲ ಏರ್ಕೆಂಬತ್ತವೆ. ನೋಡೋಣ. ಹ್ಞೂ, ಎಷ್ಟು ದಿನ ಹಿಂಗೆ ಇರ್ತಾನೆ ಅಂತ ಹೇಳಿ ನೋಡ್ತೀನಿ. ಹ್ಞೂ, ಹೋಗಲ್ಲ ಅಂತೇಳಿ ಅದೇ ಹೋದ, ಬರಲ್ಲ ಅಂತೇಳಿ ನೋಡೋಣ ಎಲ್ಲಿಗೆ ಹೋಗ್ತಾನೆ ಎಲ್ಲಿಗೆ ಬರ್ತಾನೆ. ನಾನು ಸುಮ್ಮನೆ ಮುಚ್ಕೊಂಡು ನೀನು ಮನೆ ತಕ್ಕ ಬಂದರೆ ಸರಿ ಅಂತ ಹೇಳಿ ಹೇಳಿದ್ದೀನಿ. ಕರ್ಕೊಂಡೋಗಿ ಸುಮ್ಮನೆ ನಮ್ಮೂರಾಗಾದ್ರೆ ಇರೋದು, ಇಲ್ಲಾಂದ್ರೆ ಎಲ್ಲಾದರೂ ಬಂದಿರೋದು, ಕೆಲಸಕ್ಕೆ ಹತ್ರ ಆಗುತ್ತೆ ಅಂತ ಇಲ್ಲಿ ಬಂದು ಸೇರ್ಕೊಂಡಿರೋದು. ಹ್ಞೂ, ಕೆಲಸ ಇಲ್ವಲ್ಲ ಅಲ್ಲಿಲ್ಲ, ಅದಕ್ಕೆ ನಾವೇ ಬಂದಿಲ್ಲೇ ಇರೋದು. ಹುಡುಗರು ಮಕ್ಕಳನ್ನೆಲ್ಲ ಕಟ್ಕೊಂಡು ಮನೆಯಾಗೆ ಮನೆಗೆ ಬರೋಂಗಿದ್ರೆ ಭಯ ಇರುತ್ತೆ, ಹೆಂಡತಿ ಮಕ್ಕಳು ಏನಂತಾರೆ ಏನೋ ಅಂತ. ಎಲ್ಲ ಇದ್ರೆ ಈಗ ಇಂಥವೇ ಬರೋದು ಕಣಣ್ಣ.
ಎಲ್ಲ ನೋಡು, ವಾರ ಕೇಳ್ಕೊಂಬಂದು ನನ್ನ ಮರ್ಯಾದೆ ತಗೋದ್ಲಲ್ಲ, ಚಪ್ಪಲಿ ತಗೊಂಡು ಹೊಡೆದ್ರಲ್ಲ ಅಂಬೋದು ಒಂದು ಸ್ವಲ್ಪನಾದ್ರೂ ಅದಕ್ಕೆ ನಿಟ್ಟಂಬದೇ ಇಲ್ಲ. ಮೈ ಮೇಲೆ ಜ್ಞಾನ ಇಲ್ದಳ ಆಡ್ದಂಗೆ ಆಡ್ತಾಳೆ. ಥೂ, ಮಾನ ಮರ್ಯಾದೆ ಸ್ವಲ್ಪನೂ ಇಲ್ಲ ಕಣಮ್ಮ. ಎಷ್ಟು ಹೇಳೋಣಮ್ಮ, ನಮ್ಮಂಗೆ ಹೇಳ್ದಾರೆ ಇಲ್ಲ. ನಾವು ಅದಕ್ಕೆ ಬಿಟ್ಟಾಕ್ ತೆಪ್ಪನಾಗಿದ್ದೀನಿ. ನನ್ನಂತೂ ಏನ್ ಸಿರೋ ಏನ್ ಸಿರೋ ಅನ್ಬೇಡ, ಅಷ್ಟಿಷ್ಟ ಅನ್ನಿಸ್ಲಿಲ್ಲ. ಹ್ಞೂ, ಅಯ್ಯಮ್ಮ ಇಲ್ಲ ಇದ್ದಾಳೆ. ಏನಮ್ಮ ಇಲ್ಲ ಇದೆಯಾ? ಗಂಡು ಬನ್ನಿ. ಬಂದಿಲ್ಲ. ಬಂದಿಲ್ಲ ಅಂದ್ರೆ ನಾನು ಬಿಡಲ್ಲ, ಕರ್ಕೊಂಡು ಹೋಗ್ತೀನಿ. ನಾನಂತೂ ಬಿಡಲ್ಲ, ಬಾರಪ್ಪ ಫಸ್ಟು ಅಂತ ಹೇಳಿ ಎಳ್ಕೊಂಡು ಹೋಗ್ತೀನಿ. ಬಿಡಬೇಡ, ಕರ್ಕೊಂಡು ಹೋಗು. ಹ್ಞೂ, ಅಯ್ಯೋ ಮಸ್ತಾಗಿ ಎಳ್ಕೊಂಬತ್ತಾನೆ ಕಣಮ್ಮ. ಬ್ರೆಡ್ಡು ಬಿಸ್ಕತ್ತು ಅದು ಇದು ಮಸ್ತಾಗಿ ಎಳ್ಕೊಂಬತ್ತಾನೆ. ತಿಂತಾರೆ ಅನ್ಬೇಡ ಇಬ್ರು. ಜರ್ಲು ತಿಂಬಕ್ಕಾಗಿನ. ಹ್ಞೂ, ತಿಂಬಕ್ಕಾಗಿ ಉಟ್ಕೊಂಡಾರ ಅವರು, ಬರೀ ತಿಂಬದೆ ತಿಂಬದೆ. ಹ್ಞೂ, ಬದುಕು ಮಾಡೋಕ್ಕೇನಲ್ಲ, ಯಾರನ್ನ ತಕೊಂಬಂದು ಕೊಟ್ಟಿದ್ದ ತಿಂತಾರೆ ಅನ್ಬೇಡ. ಹ್ಞೂ, ಹಂಗಿಂಗೆ ತಿಂಬಲ್ಲ.
ಹೇಳಿದಿವಲ್ಲ ಬಾ. ಹ್ಞೂ, ಏನಾನ ಮಾಡ್ಕೊಂಬ್ಲಿ ಹೇಳು.
ನಾನು ಬರ್ತೀನಕ್ಕ, ಇದೇ ಊರಾಗೆ ಇರ್ತೀನಿ. ಹ್ಞೂ, ಅಯ್ಯಪ್ಪಗೆ ಕೆಲಸಕ್ಕೆ ಹತ್ರ ಆಗುತ್ತೆ. ನಾವು ಬಿಟ್ಟು ಹೋದರೆ ಹಿಂಗೆ ಮಾಡೋದು. ನಾನು ಹುಡುಗರನ್ನೆಲ್ಲ ಕರ್ಕೊಂಬಂದು ಇಲ್ಲೇ ಇರ್ತೀನಿ. ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ಇರ್ತೀನಿ ಅಷ್ಟೇ. ಹ್ಞೂ, ಗೊತ್ತಾಗುತ್ತೆ ಅವಾಗ. ನನ್ನ ಗಂಡ ನನ್ನ ಮಕ್ಳ ಮಕ್ಕ ನೋಡಿರೆ ಎಲ್ಲಿಲ್ದಾನು ಬರ್ತಾನೆ. ಹ್ಞೂ, ಮಕ್ಳಂದರೆ ಭಾಳ ಇಷ್ಟ ಯಪ್ಪಗೆ, ಹೆಣ್ಮಕ್ಳಂದರೆ ಭಾಳ ಇಷ್ಟ. ಇಬ್ಬರು ಹೆಣ್ಮಕ್ಳು, ನಾನಿನ್ನೂ ಇಬ್ಬರು ಹೆಣ್ಮಕ್ಳು ಅಂತೀನಿ. ಯಪ್ಪನಿಗೆ ಹೆಣ್ಮಕ್ಳಂದ್ರೆ ಭಾಳ ಇಷ್ಟ, ಬಂದೇ ಬರ್ತಾನೆ. ಹ್ಞೂ, ನೋಡ್ದಿಲ್ಲದಕ್ಕೋಸ್ಕರ ಇಲ್ಲಿಂದ ಆಟಗಳು ಆಡ್ಕೊಂಡು ಐದಾನ ಅಷ್ಟೇ. ಗೊತ್ತಿರಲಿಲ್ಲ ಕಣಕ್ಕ ನನಗೆ. ಏನು ಮಾಡೋಣ, ಎರಡು ಹೆಣ್ಣು ಹುಡುಗರು ಎಷ್ಟು ಕಷ್ಟ ಬೀಳ್ತೀವಿ ನಾವು. ಒಂದಿಷ್ಟು ಸಾಲ ಮಾಡ್ಕೊಂಡಿದ್ದೀವಿ. ನಮ್ಮ ಮಾಮ ಬೇರೆ ಚೆನ್ನಾಗಿರ್ಲಿಲ್ಲ, ಅವಾಗ ಆಸ್ಪತ್ರೆಗೆ ಇಕ್ಕಿವಿ. ಹಿಂಗೆ ಸ್ವಲ್ಪ ಕಷ್ಟ ಸುಖ ಆಯಿತು. ಒಂದಿಷ್ಟು ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸ್ಬೇಕು. ಯಪ್ಪಗೂ ಚೆನ್ನಾಗಿರಲಿಲ್ಲ, ಯಪ್ಪು ಚೆನ್ನಾಗಿಲ್ದಂಗಾಗಿ ಅದು ಒಟ್ಟು ಸಾಲ ಮಾಡೀವಿ. ಅದೊಂದು ಸ್ವಲ್ಪನಾದ್ರೂ ಇದು ಬೇಡವೆ? ಅವಾಗ ಕೆಲಸ ಬಿಡ್ತು, ಕೆಲಸ ಹೋಯ್ತು. ಅದಕ್ಕೆ ಇವಾಗ ಇಲ್ಲೇ ಐತೆ ಅಂತೇಳಿ ಸ್ವಲ್ಪ ದೂರ ಬಂತು. ಅಯ್ಯೋ ಮಸ್ತ್ ತುತ್ತಾನೆ, ಕರ್ಕೊಂಡು ಹೋಗು. ಹ್ಞೂ, ಏನು ಸಾವ್ಕಾರ ಸಿಕ್ಕವನೆ ಅಂತ ಇಟ್ಟು ಅನ್ಬೇಡ. ಅವ್ನು ನೋಡು, ಸಂಬಳ ತಗೊಂಡ್ರದು 1 ರೂಪಾಯಿ ಬಿಡಲ್ಲ ಕಣಮ್ಮು. ಸಂಬಳ ತಗೊಂಡ್ರದು 1 ರೂಪಾಯಿ ಬಿಡಲ್ಲ. ಹಂಗೆ ಇಸ್ಕೊಂಡು ಇಸ್ಕೊಂಡು ತಿಂತಾರೆ. ಅಯ್ಯೋ ಗಂಡ ಹೆಂಡ್ತಿ, ಅಯ್ಯೋ ಬೋಲ್ ಇದು ಮಾಡ್ತಿದ್ರು. ಹ್ಞೂ, ಹೆಂಗೆ ಗೊತ್ತಾಗೈತೆ ಬಂದಿದ್ಯಾ ನೀನು? ನೋಡು, ಇವ್ರು ತಿಂತಾರೆ ಏನು ಬೇಡ. ನೀನು ಯಾವುದೇ ಕಾರಣಕ್ಕೂ ಯಾವತ್ತೂ ಬಿಡಬೇಡ ಕಣಮ್ಮ. ಹ್ಞೂ, ಯಾವತ್ತೂ ಬಿಡಬೇಡ. ನಾವೇನಕ್ಕೆ ಬಿಡೋಣ? ನನಗೆ ಗೊತ್ತೈತೆ, ನಾನು ಇದೇ ಊರಾಗೆ ಬಂದು ಕಾಪ್ರ ಮಾಡ್ತೀನಿ. ಚಾಲೆಂಜ್ ಮಾಡ್ಯವಳೆ, ನೀನು ಬಂದು ಇಲ್ಲಿ ಕಾಪ್ರ ಮಾಡೋ ನೋಡೋಣ, ನನ್ನ ತಾಗಿರ್ತಾನ ನಿನ್ನ ತಾಗಿರ್ತಾನ ಗಂಡ ಅಂತೇಳಿ ಹೇಳೆ ಅವಳೆ. ಅದಕ್ಕೆ ನಾನು ಹುಡುಗರ ಮಕ್ಳನ್ನ ಕರ್ಕೊಂಬಂದು ಇಲ್ಲೇ ಇರ್ತೀನಿ. ಕೆಲ್ಸಕ್ಕೆ ಹತ್ರ ಆಗುತ್ತೆ ಆ ಕಡೆಗೆ, ನಮ್ಮ ತಾಗೆ ಕೆಲಸ ಇಲ್ಲ. ಅದಕ್ಕಾಗಿ ಇಂಥ ಅವತಾರಗಳು ಆಡ್ತಾನೆ ಅಪ್ಪ. ಹ್ಞೂ, ಅದಕ್ಕೇ ನಾನು ಏನಾದರೂ ಒಂದು ಮಾಡ್ತೀನಿ, ನಾನು ಬಿಡಲ್ಲ. ಹ್ಞೂ, ಮತ್ತೆ ಬಿಡಬೇಡ ಬಿಡಬೇಡ ಕಣಮ್ಮ, ಒಳ್ಳೆಯದಲ್ಲ. ಇವ್ರ ಅಕ್ಕ ತಂಗಿಯರು ಇಬ್ಬರು ತಿಂಬಕ್ಕೆ ನೋಡ್ತಾರೆ. ಅಯ್ಯೋ ಮಣಿ ಮಸ್ತ ತಿಂತಾರೆ ಕಣೆ, ತೋರಿಸ್ಕೊಂಡು ಯಪ್ಪ ತೊತ್ತಾನೆ ಏನು ಬೇಡ ತಿಂಬಕ್ಕೆ, ಅದು ಇದು ಮಸ್ತಾಗಿ ಎಳ್ಕೊಂಬತ್ತಾನೆ. ತಿಮ್ಮತ್ತೆ ಮತ್ತೆ ಅವ್ರು ಹಂಗೇನೆ ಓದ್ಕೊಂಡಿರೋದು. ಹ್ಞೂ, ಅವಳು ಶೈಲಿ ನೋಡು ಇವಾಗ ಹೆಂಗ ಇದ್ದಾಳೆ. ತಿಂಬ್ಳಾಳ್ ಬಿಡು, ಕಂಡರ್ ತಿಂದರೆ ಯಾರು ಉದ್ಧಾರ ಆಗಲ್ಲ ಅಷ್ಟೇ. ಮತ್ತೆ ಕಂಡರ್ ತಿಂದರೆ ಯಾರು ಉದ್ಧಾರ ಆಗಲ್ಲ. ಥೂ ಅಯ್ಯಪ್ಪ ದೇವ್ರೆ, ನೋಡಿಬಿಟ್ರೆ ಅತ್ಲಾಗ ಹೋಗ್ಯಾನ ಯಪ್ಪ, ಅದಕ್ಕೆ ಬರ್ತಾನೇನೋ ಅಂತ ಕಾತ್ಕೊಂಡಿದ್ದೀನಿ. ಬಿಡಬೇಡ, ಕರ್ಕೊಂಡೋಗಿ. ಇಲ್ಲಿ ಬಿಟ್ಟರೆ ಕೆಟ್ಟ ಮೆಟ್ಟು ಇಡಿಸ್ತಾರೆ, ಎಲ್ಲ ಕಿತ್ಕೊಂತಾರೆ, 1 ರೂಪಾಯಿ ಬಿಡಲ್ಲ. ದುಡ್ಡು ಜೋಮ್ನಾಗ 1 ರೂಪಾಯಿ ಬಿಡಲ್ಲ, ಹಂಗೆ ಕಿತ್ಕೊಂತಾರೆ. ದುಡ್ಡು ದುಡ್ಡು ದುಡ್ಡು. ಅಕ್ಕ ತಂಗಿಯರಿಬ್ಬರು ದುಡ್ಡು ಅಂತಲೇ ಇರ್ತಾರೆ. ಅದಕ್ಕೆ ಮತ್ತು ಅವಳು ಇನ್ನೂ ಮದುವೆ ಆಗಿಲ್ಲ. ನಾವು ಅಲ್ಲಿ ಕೈ ಬಿಟ್ಟು ಸುಮ್ಮನಾಗಿದ್ದೀವಿ ಕಣಮ್ಮ. ಹ್ಞೂ, ನಮ್ಮ ಸ್ವಂತ ಅಣ್ಣನ ಅದಕ್ಕೇನೆ ಅವ್ರು ಸೇರಲ್ಲ, ಬೇರೆಯವ್ರನ್ನ ಸೇರ್ತಾರೆ. ಅವ್ರು ಎಂಥವ್ರು ಅಂದರೆ ಬೋಲ್ ಒಳ್ಳೆಯವರಲ್ಲ. ಹ್ಞೂ, ಆತನ ನನಗೊಂದು ಬ್ರೆಡ್ ಬಿಸ್ಕತ್ತು ಮಸ್ತ ಕೇಕು ಮೊಟ್ಟೆ ಪಪ್ಸ್ ಮಸ್ತಾಗಿ ತಾಬತ್ತಾನ ಕಣೆ ಮಣಿ. ಹ್ಞೂ.
ಯಾತನ ಕೊಳ್ಳಮ್ಮ ಇಟ್ಟು ಅಂತ ಕೊಡಲ್ಲ ಕಣೆ, ತಿಂತಿರ್ತಾರೆ. ಪ್ಲೇಟ್ನಾಗ ಹಾಕ್ಕೊಂಡು ಸುಮ್ಮನೆ ತಿಂತಿರ್ತಾರೆ. ಯಾತನ ಒಂದಿಟ್ಟು ಕೊಡಲ್ಲ. ನನ್ಗೆ ಅದಕ್ಕೆ ಸಿಟ್ಟು ಬಂದ್ಬಿಡ್ತು. ಇವ್ನು ತಂದು ಕೊಡೋದ್ಮೇಲೆ ಎಂದು ಬರುತ್ತಾ ಅಂತ ಹೇಳಿ. ಅದಕ್ಕೆ ನೀನು ಸರಿಯಾದ ಸಮಯಕ್ಕೆ ಬಂದು. ಬೇಕಾ ತಿಂಡಿ ಹಂಗೆ ತಿಂತಿರ್ತಾರೆ. ಕೊಳ್ಳಮ್ಮ ನೀನೊಂದಿಟ್ಟು ಅಂಬಲ್ಲ ಯಾತನ. ಅದು ಖಾರ ಆಗಲಿ, ಮೊಟ್ಟೆ ಪಪ್ಸ್ ಆಗಲಿ, ಕೇಕು ಪಾಕು ಸುಮ್ಮನೆ ತಿಂತಿರ್ತಾರೆ. ನಾನು ಹೋದ್ರೂ ಕ್ವಾಗಿಟ್ಟು ಅಂಬಲ್ಲ. ನಮ್ಗೆ ಯಾರನ ಯಾತನ ನಾವು ಯಾವ ಥರ ತಿಂತಿದ್ರೆ ಯಾರನ ಬಂದ್ರೆ ಕೊಡ್ರಿ ನೀನೊಂದಿಟ್ಟು ಬಾಯ್ಗೆ ಹಾಕ್ಯ ಕಾ, ನೀನೊಂದಿಟ್ಟು ತಿನ್ನು ಅಂತ ಕೊಡ್ತೀವಿ ನಾವು. ಆದ್ರೆ ಅವಳು ಹಂಗಲ್ಲ. ಯಪ್ಪ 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 ಯಪ್ಪ, ಒಂದು ಈಟು ಕೀಸು ಅಂದರೆ ಕೀಸು. ಬೋಲ್ ಕೀಸ್ ಪುಗ್ಳಿ ತಿಮ್ಲಿ ಪಟ್ ತಿಂತಾರೆ ತಡಿ. ಚೆನ್ನಾಗಿ ತಿನ್ನಿಸ್ತಾನೆ ನನ್ನ ಗಂಡ. ಇನ್ಮೇಲಿಂದನ ಇರೋದು. ಇನ್ಮೇಲೆ ತಿನ್ಲಿ, ಗೊತ್ತಾಗುತ್ತೆ. ಇನ್ಮೇಲೆ ತಿಂತಾರೆ. ಎರಡು ಕೈ ಆಗುತ್ತೆ ಬಾಕಿ ಪಟ್ ಹಂಗೆ ಮಾಡ್ತೀನಿ ನೋಡಿ. ಮುಂದೆ ಮೇಡ್ ತಗೊಂಡು ಓದಿದ್ದೀನಿ, ಹಂಗಂದ್ರೂ ಅರಸಿಲ್ಲ. ಥೂ, ಮನ ಮರ್ಯಾದಿಲ್ಲ ಹಂಗೆ ಮಾತಾಡ್ತಾ ಮರ್ಯಾದೆ ಕಳ್ದೀನಿ. ನಮ್ಮ ಹೊರ ಕೇಳ್ಕೊಂಬಂದು ಹಂಗಂದ್ರೆ ಮರ್ಯಾದಿಲ್ಲ. ಅದಕ್ಕೆ ಇವನು ಹತ್ತೋದ್ನ ಏನೋ ಯಪ್ಪನ ಕರ್ಕೊಂಡು ಹೋಗ್ಬೇಕು. ಏನು ಮಾಡೋಕ್ಕಾಗುತ್ತೆ? ಇವು ಗಂಡಸ್ರನ್ನ ಎದುರು ಹಾಕ್ಯಮಕ್ಕೆ ಹೋಗ್ಬಾರ್ದು. ಒಳ್ಳೆ ಮಾತನ್ನ ಕರ್ಕೊಂಡು ಹೋಗೋಣ ಅಂತ. ಒಂದಿಟ್ಟು ತಲೆ ನಿಮ್ಕೊಂಡು ಒಳ್ಳೆ ಮಾತನ್ನ ಮಾತಾಡಿಸ್ಕೊಂಡು, ಹಂಗಲ್ಲ ಕಣಪ್ಪ ಹಿಂಗೆ, ಹಿಂಗಲ್ಲ ಕಣಪ್ಪ ಹಂಗೆ ಅಂತ ಹೇಳ್ಕೊಂಡು ಒಳ್ಳೆ ಮಾತನ್ನ ಒಂದಿಟ್ಟು ದಾರಿಗೆ ತಕ. ಗಂಡಸ್ರನ್ನ ಹೆಂಗಸ್ರು ಒಳ್ಳೆ ಮಾತನ್ನ ದಾರಿಗೆ ತಕೋಬೇಕು. ಇಲ್ಲ ಅಂದರೆ ಅವ್ರು ಏನಿಲ್ಲ. ಎಲ್ಲೊಂದೆಲ್ಲ ಮಾಡಕ್ಕೆ ಹೋಗ್ತಾರೆ. ಸುಮ್ಮನೆ ಬಿಡಬೇಡ. ಅಲ್ಲ ಲಲಿತಾಂಟಿ, ಹಿಂಗೆ ಹೇಳೋದು ನೀನು ಗೊತ್ತಾಗಲ್ವೇ? ಅಯ್ಯೋ, ನಾನು ಹೇಳ್ದೆ ತಾಯಿ, ನಾನು ಏನು ಹೇಳಲಿಲ್ಲ. ಸುಮ್ಮನೆ ಮಾತಾಡ್ತಿದ್ವಿ, ನಾನು ಏನು ಹೇಳಲಿಲ್ಲ. ಹೊರಗೆ ಕರ್ಕೊಂಬಂದು ಮರ್ಯಾದೆ ತೆಗೆದ್ರು ಇನ್ನೂ ಮರ್ಯಾದೆ ಇಲ್ಲ ಅಕ್ಕ ತಂಗಿಯರಿಬ್ರೊಳಗೂ. ಎಷ್ಟು ಅಂದ್ರೂ ಮರ್ಯಾದೆ ಇಲ್ದಂಗೆ ಆಡ್ತಾರೆ. ಅದಕ್ಕೆ ನನ್ನ ಗಂಡನ ನಾನು ಭದ್ರ ಮಾಡ್ಕೋಬೇಕಷ್ಟೇ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.